ಎರಡ್ ಸಾವಿರದ ಇಪ್ಪತ್ತೈದರವರೆಗಿನ ಸುಜಾತ ಭಟ್ ಕುರಿತ ಮಾಹಿತಿಯನ್ನು ಕಲೆ ಹಾಕುವಾಗ ರೆಬೆಲ್ ಟಿವಿಗೆ ಸಿಕ್ಕಂತ ಮಾಹಿತಿ ಇದು. ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿ ಸುಜಾತ ಇದ್ರು. ಸುಜಾತ ಭಟ್ಗೆ ಮಕ್ಕಳು ಇರ್ಲಿಲ್ವಂತೆ, ನಾಯಿಗಳನ್ನೇ ಮಕ್ಕಳಂತೆ ಸಾಕಿದ್ರಂತೆ. ಇದು ಸ್ವತಃ ಖುದ್ದು ಕಷ್ಟಪಟ್ಟು ರೆಬೆಲ್ TV ಹುಡುಕಿದ್ದು, ಇನ್ವೆಸ್ಟಿಗೇಷನ್ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ಆರ್ಟಿಕಲ್ ನಲ್ಲಿ ಬಂದಿದೆ ಇದೇ ವಿಚಾರ. ಸಂದರ್ಶನದಲ್ಲಿ ಕೋಲ್ಕತ್ತಾ ಕ್ರೈಮ್ ಬ್ರಾಂಚ್ ನಲ್ಲಿ ಆ ಸಂದರ್ಭದಲ್ಲಿ ಇದ್ದೆ ಅಂತ ಹೇಳಿದ್ರು.
ಹ್ಮ್
ಹೊರಗುತ್ತಿಗೆ ಆಧಾರದಲ್ಲಿ ವರ್ಕ್ ಮಾಡ್ತಿದ್ರಂತೆ ಸುಜಾತ ಅಂತ ಹೇಳಿದ್ರು. ಆದ್ರೆ ಸುಜಾತ ಬಾಬಾ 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 ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿ ಬೆಂಗಳೂರಿನಲ್ಲೇ ಇದ್ರು. ಎಲ್ಲಿ ಇವರು ಕ್ರೈಮ್ ಬ್ರಾಂಚ್ ನಲ್ಲಿ ಇದ್ದೆ, ಸಿ ಬಿ ಐ ಆಗಿ ಅಂತ ಕತೆ ಹೇಳ್ತಾವ್ರಲ್ಲ. ನೋ, ನಾಯಿಗಳನ್ನ ಸಾಕ್ತಾ ಇದ್ರು ಅನ್ನೋದಕ್ಕೆ ನಮ್ಮ ಹತ್ರ ಸಾಕ್ಷಿ ಸಮೇತ ಸಾಕ್ಷಿ ಸಮೇತ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಫೋಟೋನ ನಿಮ್ ಮುಂದೆ ಇಡ್ತೀವಿ. ಕೆಲವೇ ಕ್ಷಣಗಳಲ್ಲಿ ಹೊರಗುತ್ತಿಗೆ ಆಧಾರದಲ್ಲಿ ಸುಮ್ಮನೆ ವರ್ಕ್ ಮಾಡ್ತಿದ್ರು.
ಹ್ಮ್ ಹ್ಮ್
ಆದ್ರೆ ಪ್ರಭಾಕರ ಮತ್ತು ದಂಪತಿಗಳು ಅಂತೇಳಿ ನಾನು ಆ ಪೇಪರ್ ಅನ್ನ ತೋರಿಸ್ತೀನಿ ಇವಾಗ ನಿಮಗೆ. ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿ ಇದ್ರು, ಶಿಫ್ ಅಲ್ಲ ಶಿಪ್ಪು. ಸುಜಾತ ಭಟ್ಗೆ ಮಕ್ಕಳು ಇರ್ಲಿಲ್ವಂತೆ, ನಾಯಿಗಳನ್ನೇ ಮಕ್ಕಳಂತೆ ಸಾಕಿದ್ರಂತೆ. ಇದು ರೆಬೆಲ್ ಟಿವಿಯ ಎಕ್ಸ್ಕ್ಲೂಸಿವ್. ಆ ಆರ್ಟಿಕಲ್ ಪ್ರಕಾರ ಸುಜಾತ ನಾಯಿ ಪ್ರೇಮಿ ಆಗಿದ್ರು. ಸುಜಾತ ಮತ್ತೆ ಪ್ರಭಾಕರ್ ಈ ದಂಪತಿಗಳು ಹೊರಗುತ್ತಿಗೆ ಆಧಾರದಲ್ಲಿ ಇವರೆಲ್ಲ ಹೊರಗಡೆ ವರ್ಕ್ ಮಾಡ್ತಾ ಇದ್ರು. ಅದು ಬಿಡಿ, ಆಯ್ತಾ? ಎಸ್, ಆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಿಮಗೆ ಆ ವಿಜುವಲ್ನ ತೋರಿಸ್ತೀವಿ. ಜನರಿಗೆ ನಾವು ಸತ್ಯ ಇಡೋದೆ ಆ ವಿಜುವಲ್ ಅನ್ನ ಇಟ್ಕೊಂಡು ನಾವೀಗ ಚರ್ಚೆ ಮಾಡ್ತಾ ಹೋಗ್ತೀವಿ. ಆ ನಾಯಿ ಸಾಕೊಂಡು ಸುಜಾತ ಭಟ್ಗೆ ಅನನ್ಯ ಭಟ್ ಅನ್ನೋ ಮಗಳಿದ್ದಾಳೆ ಅಂತೇಳಿ ಮಕ್ಕಳಿರ್ಲಿಲ್ಲ ಮಕ್ಕಳಿರ್ಲಿಲ್ಲ.
ಅದೇ
ಅದರಲ್ಲಿ ಯಾವುದೋ ಒಂದು ನಾಯಿ ಅನನ್ಯ ಭಟ್ ಆಗಿರ್ಬೇಕು. ಎಸ್ ದೀಪಾ,
ಆಬ್ವಿಯಸ್ಲಿ ಹೌದು ಹೌದು. ನೋಡಿ, ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿ ಸುಜಾತ ಇದ್ರಂತೆ. ಎಕ್ಸ್ಕ್ಲೂಸಿವ್ ಮಾಹಿತಿ ಇದು. ಸುಜಾತ ಭಟ್ಗೆ ಮಕ್ಕಳೇ ಇರ್ಲಿಲ್ವಂತೆ, ನಾಯಿಗಳನ್ನೇ ಸಾಕ್ತಾ ಇದ್ರು.
ಹ್ಮ್
ಅಂತದ್ರಲ್ಲಿ ಅನನ್ಯ ಭಟ್ ನನ್ನ ಮಗಳು ನನ್ನ ಮಗಳು ಅಂತ ಹೇಳ್ಕೊಂಡು ಬರ್ತಾ ಇದ್ರು ಇಷ್ಟ ದಿನ.
ಆ
ಬರೀ ಈ ಅಜ್ಜಿ ಬಿಟ್ಟಿದೆಲ್ಲ ಬುರುಡೆ ಅಂತ ಹೇಳ್ಬೋದು ದೇವಿತ್.
ಅದನ್ನ ನೋಡ್ತಾ ಇದ್ದೀರಾ?
ಹೌದು ನೋಡಿ, ನಾಯಿ ಸಾಕ್ತಾ ಇದ್ರು.
ಅಲ್ಲಿ ನಾಯಿ ಸಾಕೋದು, ಅದರಲ್ಲಿ ಯಾರು? ಏ ಯಾರ್ರೀ ಅದು? ತುಂಬಾ ಎಕ್ಸೈಟ್ ಆಗ್ಬೇಡಿ ನೀವು. ಆ ಆ ನಾಯಿಯಲ್ಲಿ ಯಾವುದು ಅದರಲ್ಲಿ ಅನನ್ಯ ಭಟ್ ಯಾವುದು ಸ್ಪಂದನ್? ಆ ನಾಯಿಯಲ್ಲಿ ಅನನ್ಯ ಭಟ್ ಯಾರು? ಆ ಅಂದ್ರೆ ಅವ್ರು ನಾಯಿ ತಾನೇ ಸಾಕ್ತಾ ಇರೋದು.
ಹೌದು.
ಅದರಲ್ಲಿ ಒಂದು ನಾಯಿ ಧರ್ಮಸ್ಥಳದಲ್ಲಿ ಕಾಣೆಯಾಗಿರಬೇಕು.
ಹ್ಮ್
ಆ ನಾಯಿಯನ್ನು ಹಾಗಾದ್ರೆ ಕರೆದುಕೊಂಡು ಈಗ ಅಯ್ಯೋ ದೇವ, ಅಂದರೆ ಇವರಿಗೆ ಸುಜಾತ ಭಟ್ಗೆ ಮಕ್ಕಳಿಲ್ಲ ಅಂತೇಳಿ ನಾಯಿಯನ್ನು ಸಾಕ್ತಿದ್ರಂತೆ. ಅದರಲ್ಲಿ ಒಂದು ನಾಯಿ ಮಾರೇರೆ, ಅವರೇ ಸ್ಟೈಲಲ್ಲಿ ಹೇಳೋದಾದ್ರೆ ಒಂದು ನಾಯಿ ಅದರಲ್ಲಿ ಅನನ್ಯ ಭಟ್ ಆಗ್ಲಿಕ್ಕುಂಟು. ಆ ಅನನ್ಯ ಭಟ್ ಅನ್ನೋ ನಾಯಿ ಉಂಟಲ್ಲ, ಅದು ಧರ್ಮಸ್ಥಳದಲ್ಲಿ ಕಾಣೆಯಾಗ್ಲಿಕ್ಕುಂಟು.
ಹ್ಮ್
ಕಾಣೆಯಾದ ನಂತರ ಆ ನಾಯಿ ಜೊತೆ ಹೋದ ಮತ್ತೊಂದು ಮೂರು ನಾಯಿ ಫ್ರೆಂಡ್ಸ್ ಯಾರದು? ನಾವು ಅನನ್ಯ ಭಟ್, ನಾನು ಬಟ್ಟೆಯನ್ನು ತರ್ತೇನೆ,
ಹ್ಮ್ ಆಕೆನ ಅಲ್ಲಿ ಕೂಡಿಸ್ಬಿಟ್ಟು ಹೋದ್ರಲ್ವಾ?
ಆಕೆಯನ್ನು ಕೂರಿಸಿ ಬಿಟ್ಟು ಹೋದಂತ ಮತ್ತೊಂದು ಮೂರು ಬೀದಿ ನಾಯಿಗಳು ಯಾವ್ಯಾವವು? ಹಾ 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 ಹಾ, ಏನ್ರಿ ಇದು? ಶ್ವಾನ ಪ್ರೇಮಿಗಳಿಗೊಂದು ಆಸರೆ ಕೊಡಿ. ಅಲ್ಲೋಡಿ, ಪ್ರಭಾಕರ್ ಮತ್ತೆ ದಂಪತಿಗಳು ಆ ನಾಯಿಯನ್ನು ಸಾಕಿರೋದು. ಆ ಮೂರು ನಾಯಿ ಅದೇನಾ ಅಂತ ಮೋಸ್ಟ್ಲಿ. ಅಲ್ಲೋಡಿ ಅಲ್ಲಿ. ಇದು ರೆಬೆಲ್ ಟಿವಿಯ ಎಕ್ಸ್ಕ್ಲೂಸಿವ್. ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಮಟ್ಟಣ್ಣ ಅವರು ಹೇಳಿದ್ದು, ಅದರಲ್ಲಿ ಡೇಟ್ ಇದೆ ನೋಡಿ, ಇಸ್ವಿ ಇದೆ ನೋಡಿ, ಅದರಲ್ಲಿ ಇಸ್ವಿ ಇದೆ, ನನಗೆ ಹಂಗೆ ಹೇಳಿ ಆಯ್ತಾ.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಕ್ರೈಮ್ ಬ್ರಾಂಚ್ನಲ್ಲಿ ಕೆಲಸ ಮಾಡ್ತಿದ್ದಂತ ಸುಜಾತ ಭಟ್ ಅವರು, ಸುಜಾತ ಭಟ್ ಅಲ್ಲ ಆಕ್ಚುಲಿ, ಸುಜಾತ ಬಾಳಿಗ.
ಹ್ಮ್ ಹ್ಮ್
ಬಾಳಿಗ ಅಂದ್ರೆ ಅದು ಭಟ್ ಸಮುದಾಯ ಬರುವಂತ ಒಂದು ಉಪಾಧ್ಯಾಯ ಅಂತ ಹೇಳಿ ಕರೀತಾರೆ, ಉಪಜಾತಿಗಳು.
ಓಕೆ. ಹಾಂ ಹಾಂ
ಅದಕ್ಕೊಂದು ಸ್ಟ್ರಾಂಗ್ ಆಗಿ ಸಮುದಾಯಗಳಿಗೆ ರೀಚ್ ಆಗ್ಬೇಕಲ್ಲ ದೀಪ, ಅದಕ್ಕೆ ಭಟ್ ಅಂತ ಕೊಟ್ಬಿಟ್ರು.
ಹ್ಮ್ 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 ಸಿಂಪತಿ ಗಿಟ್ಟಿಸ್ಕೊಳ್ಬೇಕಲ್ವಾ?
ಹಾ, ಸಿಂಪತಿ ಗಿಟ್ಟಿಸ್ಕೊಳ್ಳೋಕೋ ಅಥವಾ ಸಮುದಾಯ ಸಮುದಾಯಗಳ ನಡುವೆ ತಂದಿಡೋದಕ್ಕೋ ಏನೇನು ಪ್ಲಾನ್ ಆಗಿದೆ ಇವ್ರದೆಲ್ಲ.
ಹ್ಮ್ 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 ಹೌದು.
ಅದರಲ್ಲಿ ಒಂದು ನಾಯಿ, ಅದರ ಹೆಸರು ಅನನ್ಯ ಭಟ್.
ಹ್ಮ್
ಅನನ್ಯ ಭಟ್ ಇಲ್ಲ, ನಾವ್ ಹೆಂಗ್ ಬೇಕಾದ್ರೂ ಮಾತಾಡ್ಬೋದು ಈಗ ಅಲ್ವೇ?
ಹೌದು. ಫಸ್ಟ್ ಆಫ್ ಆಲ್ ಅದ್ ಹೆಸರೇ ಫೇಕು.
ಹ್ಮ್, ಗೊತ್ತಾಯ್ತಾ ಅದು ಇಸ್ವಿ? ಹಾ, ಎರಡ್ ಸಾವಿರದ ಮೂರು ಎರಡ್ ಸಾವಿರದ ಮೂರರಲ್ಲಿ ಬಂದಿರುವಂತ ಇದು ಅದು. ತೊಂಬತ್ತೈದರಿಂದ ಎರಡ್ ಸಾವಿರದ ನೋಡಿ ಇಲ್ಲಿದೆ, ಇಲ್ಲಿ ಎಸ್ ಐ ಟಿ ವ್ಯೂಹದಲ್ಲಿದೆ. ಎರಡ್ ಸಾವಿರದ ಮೂರರಲ್ಲಿ ಅನನ್ಯ ಭಟ್ ಕಾಣೆ ಎಂದಿದ್ರು. ಆಗ ಎಲ್ಲಿದ್ರು? ಆಗ ಎಲ್ಲಿರ್ಲಿಲ್ಲ ಸ್ವಾಮಿ, ನಾಯಿಯನ್ನು ಸಾಕಿಕೊಂಡು ಇಲ್ಲಿದ್ರು. ನೋಡಿ, ನಾವು ಪತ್ತೆ ಹಚ್ಚಿದ್ದೇವೆ. ಇದು ರೆಬೆಲ್ ಟಿವಿಯ ಎಕ್ಸ್ಕ್ಲೂಸಿವ್. ಎಕ್ಸ್ಕ್ಲೂಸಿವ್ ಹಾಕ್ರಿ, ಎಕ್ಸ್ಕ್ಲೂಸಿವ್ ಹಾಕ್ರಿ. ಓ, ಕಷ್ಟಪಟ್ಟು ನಾವು ಅದನ್ನ ಕಂಡಿಡ್ದಿರೋದೀಗ. ಕುತ್ಕೊಂಡಲ್ಲಿ ವಿದ್ಯೆ ಅವರು ಕಷ್ಟಪಟ್ಟು ಕಂಡಿಡ್ದವ್ರೆ, ನೀವು ಸುಮ್ಮನೆ ಓಡಿಸ್ತಾ ಇದ್ದೀರಾ? ಹಾ ಹಾ ನೋಡಿ ಅಲ್ಲಿ ಅಲ್ಲಿರೋ ಯಾವ ನಾಯಿ ಅಂತ ನೀವು ಅನನ್ಯ ಭಟ್ ಅಂತ ಪತ್ತೆ ಹಚ್ಚಬಹುದಾ ದೀಪಾ? ನಿಮಗೆ ಸಾಧ್ಯ ಇದೆಯಾ? ಆಗಲ್ಲ.
ಎಲ್ಲ ಮುಖಗಳು ಸೇಮ್ ಇರ್ತಾವಲ್ವಾ ಸರ್ ನಾಯಿ ಅಂತಂದ್ರೆ?
ಆದ್ರೆ ಕಲರ್ ಮಾತ್ರ ಚೇಂಜು. ಮೋಸ್ಟ್ಲಿ ಅಲ್ಲಿ ಇಟ್ಕೊಂಡಿದಾರಲ್ಲ ಅದೇ ಅನನ್ಯ ಭಟ್ ಇರಬೇಕು, ಪ್ರೀತಿಯಿಂದ ಇಟ್ಕೊಂಡಿದ್ದಾರೆ ಅವರು.
ಹಾ,
ಛೇ, ಏನ್ರಿ ಇದು, ನಾವೇ ಪರವಾಗಿಲ್ಲ, ಆದಷ್ಟು ಬೇಗ ಕಂಡಿಡಿದು ಬಿಟ್ವಿ.
ಅದು ಬೇರೆ ಹಗ್ ಮಾಡ್ಬಿಟ್ಟಿದ್ದಾರೆ.
ಓಕೆ, ಇದನ್ನ ಇವತ್ತು ರಾತ್ರಿ ನಾನು ಒಂಬತ್ತು ಗಂಟೆಲ್ಲೂ ಕೂಡ ಇದ್ರ ಬಗ್ಗೆ ಸವಿಸ್ತಾರವಾಗಿ ಮಾತನಾಡುತ್ತೇನೆ. ಇರಲಿ.